ಬಳಸಿ ಇದೇ ನಮ್ಮ ಈ ರೈತನಿಗೆ ಕೊಟ್ಟ ಶಿಕ್ಷೆ. ಸುಳ್ಳಿನ ಮೇಲೆ ಸುಳ್ಳು ಸೃಷ್ಟಿಸಿ ಕಳ್ಳರಂತೆ ಕಾಡುವ ಜನರನ್ನು ಕಣ್ ತೆರೆದು ನೋಡಮ್ಮ, ಕಣ್ ತೆರೆದು ನೋಡು. ನನ್ನ ಹೆಂಡತಿಯನ್ನು ಕಳೆದುಕೊಂಡು, ನನ್ನ ತಮ್ಮನ ಹೆಂಡತಿ ಅಪವಾದವನ್ನು ಹೊತ್ತುಕೊಂಡು, ನನ್ನ ಮಗಳನ್ನು ಕಟ್ಟಿಕೊಂಡು ಎಲ್ಲಿ ಹೋಗಲಿ, ಹೇಗೆ ಬದುಕಲಿ?
ನಾವು ಬದುಕಲಿಕ್ಕೆ ಹೇಗೆ ಚಿಂತೆ ಮಾಡುತ್ತೇವಪ್ಪ, ಹೇಗೆ ಚಿಂತೆ ಮಾಡುತ್ತಿದ್ದೇವೆ? ನಾನು ಇದೇ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನನ್ನು ಬದುಕಿಸುತ್ತೇನಪ್ಪ, ಬದುಕಿಸುತ್ತೇನೆ.
ಬೇಡ ಕುಮಾರ, ಬೇಡ. ನೀನು ಬೂಟ್ ಪಾಲಿಸ್ ಮಾಡುವುದು ಬೇಕಾಗಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಎಂದು ತಿಳಿದು ಇಬ್ಬರು ವಿಷ ತೆಗೆದುಕೊಂಡು ಸತ್ತು ಹೋಗೋಣ ಕಂದ, ಸತ್ತು ಹೋಗೋಣ.
ಅಪ್ಪ, ಚಿಕ್ಕಮ್ಮ ಕೊಟ್ಟ ಅಪವಾದವನ್ನು ಹೊತ್ತುಕೊಂಡು ಸತ್ತರೆ ನಮಗೆ ದ್ರೋಹಿಗಳು ಉಂಟಾರಪ್ಪ. ಈ ಸಮಾಜದಲ್ಲಿ ನಮ್ಮ ಸತ್ಯವನ್ನು ಕೈ ಎತ್ತಿ ತೋರ್ತಾರಪ್ಪ ಈ ಸಮಾಜದಲ್ಲಿ.
ನಿಜ ಕಂದ, ನಿಜ. ಸತ್ಯವನ್ನು ಕೈ ತೋರಿಸಬೇಕಾದರೆ ಈ ಸಮಾಜದಲ್ಲಿ ನಾವು ಬದುಕಲೇಬೇಕು. ನಡೆಕಂದ, ಎಲ್ಲಿಯಾದರೂ ಬಹುದೂರೋಗಿ ಜೀವನ ನಡೆಸೋಣ.
ಅಪ್ಪ, ಬಹುದೂರ ನಡೆಯಲಿಕ್ಕೆ ನನ್ನ ಹತ್ತಿರ ಶಕ್ತಿ ಇಲ್ಲಪ್ಪ, ಶಕ್ತಿ ಇಲ್ಲ. ಏಕೆಂದರೆ ಹೊಟ್ಟೆ ತುಂಬಾ ಹಸಿವಾಗಿದೆ ಅಪ್ಪ, ಹಸಿವಾಗಿದೆ.
ಅಯ್ಯೋ ಮಗನೇ, ಈ ರೈತನ ರಾಷ್ಟ್ರ ಸಂಪತ್ತೆಂದು ಕೂಗಿ ಹೇಳುವ ಈ ಜನ ಇದೇ ಈ ರೈತರ ಪರಿಸ್ಥಿತಿ ನೋಡಿ ಯಾರಪ್ಪ ಕೊಡ್ತಾರೆ ಈ ಪರದೇಶಿಗಳನ್ನ? ಈಗ ಎಲ್ಲಿಯಾದರೂ ಹೋಗಿ ಕೂಲಿ ಮಾಡಿ ನಿನಗೆ ತಿನ್ನಲಿಕ್ಕೆ ಏನಾದರೂ ತರ್ತೇನೆಪ್ಪ, ಕೊಡ್ಲಿಕ್ಕೆ ಏನಾದ್ರು ತರ್ತೇನೆ.
ಬೇಡ ಅಪ್ಪ, ಬೇಡ, ನೀನು ಕೆಲಸಕ್ಕೆ ಹೋಗಬೇಡ. ಏಕೆಂದರೆ ನೀನು ಇಂದಿಗೆ 2 ದಿನ ಆಯ್ತಪ್ಪ, ನೀನು ಕೂಡ ಊಟ ಮಾಡಿ. ಕೆಲಸಕ್ಕೆ ಹೋದರೆ ಶಕ್ತಿ ಎಲ್ಲಿಂದ ಬರಬೇಕಪ್ಪ, ಎಲ್ಲಿಂದ ಬರಬೇಕು? ಈ ಸಮಾಜದ ರೈತರೇ ನಮ್ಮ ದೇವರು, ಅವರಲ್ಲಿ ಭಿಕ್ಷೆ ಬೇಡಿ ತಿನ್ನುವುದೇ ಲೇಸು.
ಬೇಡ ಕಂದ, ಬೇಡ. ಭಿಕ್ಷೆ ಬೇಡುವುದು ಬೇಡ. ತಾಯಿ ಚಾಮುಂಡೇಶ್ವರಿ, ಇದೇ ನಮ್ಮ ನಿನ್ನ ಲೀಲೆ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಒಂದು ತುತ್ತು ಅನ್ನ ಹಾಕದಂತೆ ಮಾಡಿದೆ ಆ ತಾಯಿ ಅನ್ನ.
ಅಪ್ಪ, ನಮ್ಮ ಹಣೆಬರಕ್ಕೆ ಹೊಣೆಯಾರಪ್ಪ, ಹೊಣೆಯಾರು? ನಾವು ಇದೇ ರೈತರಲ್ಲಿ ಭಿಕ್ಷೆ ಬೇಡುವುದೇ ಲೇಸು.
ಅಯ್ಯ ತಮ್ಮಯ್ಯ, ಧರ್ಮನೆ ಕಾಯೋ ತಂದೆ.
ಅಯ್ಯ ಅಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸ್ಕೊಂಡ ನೀನು ಶಿವನೇ, ಕಾಸ್ಕೊಂಡ ನೀನು ಶಿವನೇ.
ಕಾವೇರಿ ಅಮ್ಮ ಲಕ್ಷ್ಮೀದೇವಿ, ತುತ್ತು ಕೊಳ್ಳಿಗೆ ಗತಿ ಇಲ್ಲದಂತೆ ಮಾಡಿದೆ ಆ ತಾಯಿ.
ನಮ್ಮ ನಾಡಿನಲ್ಲಿ ಕೊಳವಿಯ ಗ್ರಾಮದಲ್ಲಿ ಕೈ ಚಾಚಿ ಬೇಡಿದರು ಕಾಸ ಎಲ್ಲು ಎನ್ನುವರೇ, ಓ ಅಯ್ಯ ಎನ್ನುವರೇ, ಓಯ್ಯ ತಮ್ಮಯ್ಯ ಧರ್ಮನೇ ಕಾಯೋ ತಂದೆ, ಕಾಸೊಂದು ನೇಡು ಶಿವನೇ, ಕಾಸೊಂದು ನೇಡು.
ಶಿವನೇ.
ಕಾವೇರಿ ಅಮ್ಮ ಲಕ್ಷ್ಮೀ ತಾಯಿ, ಸ್ವಂತ ಮಗನಿಗೆ ಅನ್ನ ಹಾಕದಂತೆ ಮಾಡಿದೆ ಆ ತಾಯಿ.
ಅಪ್ಪಾಜಿ, ಇದೇನಿದು ಕುಮಾರನ ಕೈಯಲ್ಲಿ ತಟ್ಟೆ?
ಯಾರಪ್ಪ ನೀನು?
ನಾನು ಅಪ್ಪ ನಿನ್ನ ಸಾಕು ಮಗ ವಿಕ್ರಮ.
ವಿಕ್ರಮ,
ಅಪ್ಪಾಜಿ,
ಜೈಲಲ್ಲಿ ಇಟ್ಟು ದಿವಸ ಗತಿಸಿ ಹೋದ ಕಾರಣ ನಿನ್ನ ಮುಖದ ಗುರುತು ಸಿಗಲಿಲ್ಲಪ್ಪ. ಅಂದ ಹಾಗೆ ಈಗ ತಾನೇ ಜೈಲಿಂದ ಬಂದೇನಪ್ಪ, ಈಗ ತಾನೇ ಜೈಲಿಂದ ಬಂದೆಯಾ?
ಹೌದು ಅಪ್ಪಾಜಿ, ಜೈಲಿನಿಂದ ಈಗ ತಾನೇ ಬಿಡುಗಡೆಗೆ ಬಂದೆ. ಇದೇನು ಅಪ್ಪ ನಿನ್ನ ಅವತಾರ? ಕುಮಾರನ ಕರೆದುಕೊಂಡು ಹೀಗೇಕೆ ಬೀದಿ ಬೀದಿಯಲ್ಲಿ ಅಲೆದಾಡ್ತಿದೆ?
ಏನೆಂದು ಹೇಳಲಿ ವಿಕ್ರಮ್, ಏನೆಂದು ಹೇಳಲಿ, ಅದೊಂದು ದೊಡ್ಡ ಕತೆ.
ನನ್ನ ಮುಂದೆ ಹೇಳಿದೆ, ಮತ್ತಾರ ಮುಂದೆ ಹೇಳುತ್ತೀಯಪ್ಪ? ಬೇಗನೆ ಹೇಳು.
ವಿಕ್ರಮ್, ಒಂದು ದಿನ ನನ್ನ ತಮ್ಮನ ಹೆಂಡತಿ ಏನು ಹೇಳಿದಗಳು ಗೊತ್ತಾ? ಆ ನಂಜೇಗೌಡರ ಜೊತೆ ಚಕ್ಕಂದ ಹೊಡೆದನ್ನು ನೋಡಿ ನಾನು ತಾಳಲಾರದೆ ಅವಳನ್ನು ಕೊಂದು ಹಾಕಬೇಕೆಂದು ಅವಳನ್ನು ಕೊಂದು ಕೈ ಹಾಕಿದ್ದೇನಪ್ಪ. ಅದೇ ಸಮಯದಲ್ಲಿ ನನ್ನ ತಮ್ಮ ಬಂದಾಗ ನನ್ನ ತಮ್ಮನ ಹೆಂಡತಿ ಏನು ಹೇಳಿದಳು ಗೊತ್ತಪ್ಪ?
ಏನು ಹೇಳಲಪ್ಪ ಆ ಸರೋಜ?
ಅವಳನ್ನು ನಾನೇ ಬಲಾತ್ಕಾರ ಮಾಡದೆ ಬಂದೆಂದು ಸುಳ್ಳು ಹೇಳಿಬಿಟ್ಟಳಪ್ಪ, ಸುಳ್ಳು ಹೇಳಿಬಿಟ್ಟಳು. ಅದನ್ನು ನಿಜ ಎಂದು ತಿಳಿದು ನನ್ನ ತಮ್ಮ ನಮ್ಮಿಬ್ಬರನ್ನ ಮನೆಯಿಂದ ಹೊರ ನೂಕಿದನಪ್ಪ, ಹೊರ ನೂಕಿದ.
ಅಪ್ಪ, ಇಂಥ ದೊಡ್ಡ ಅಪವಾದವನ್ನು ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗೋದು ಬೇಡ. ನನ್ನ ಕಾಡಿನ ಗುಡಿಸಲಿಗೆ ಹೋಗೋಣ ಬನ್ನಿ. ನಡೆ ಕುಮಾರ, ಲೇ ಗೌಡ.
ನನ್ನ ಮನೆತನಕ್ಕೆ ಸರ್ವನಾಶ ಮಾಡಿ ಸೇಡಿಗಾಗಿ ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದ್ರು ಸರಿ ಬರುವೆ ಮಗನೇ, ಕೆಂಗೆಟ್ಟ ಹುಲಿಯಾಗಿ ವಿಕ್ರಮನಾಗಿ ಬರುವೆ.
ಹೋಗೋಣ. ಲಲಲಾಲಲಾಲಲಾ, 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 ಲಲಲಾಲಲಾಲಲಾ,
ಸರೋಜ, ಸರೋಜ, ಸರೋಜ! ಛೇ, ಎಲ್ಲಿಗೆ ಹೋಗಿರ್ಬೋದು? ಎಲ್ಲಿಗೆ ಹೋಗಿರ್ಬೋದು ಹಾಳಾದವಳು? ನನ್ನ ಅಣ್ಣ ಮನೆ ಬಿಟ್ಟು ಹೋದಾಗಿಂದ ನನ್ನ ಹೆಂಡತಿ ನಾನು ಮಾತೇ ಕೇಳ್ತಾ ಇಲ್ಲ. ಅಂದ ಹಾಗೆ ಎಲ್ಲಿಗೆ ಹೋಗಿರ್ಬೋದು? ಹಿಂದೆ ನನ್ನ ಅಣ್ಣ ಹೇಳಿದಂತೆ ನನ್ನ ಹೆಂಡತಿ ಆ ಗೌಡನ ಬೆನ್ನಿಗೆ ಬಿದ್ದಿರ್ಬೋದೆ. ಇವಳ ಗೂಟು ತಿಳಿದುಕೊಳ್ಬೇಕಾದ್ರೆ ಇಂದು ನಾನು ಆ ಗೌಡನ ಮನೆಗೆ ಹೋಗಲೇಬೇಕು. ಅಂದಾಗ ತಿಳಿಯುವುದು ಅವಳ ಗುಟ್ಟು. ಆ ನಂತರ ತೋರಿಸುವೆ ನನ್ನ ಸಿಟ್ಟು.